ಎಲ್ಲಿ ಶಲ್ಯ ಮುಂಡಾಸ ಆಗ್ತದತ್ತಿದ್ದು ರಾಜ ಬತ್ತ ಅಲ್ಲಿಗೆ.
ಹೌದು ಹೌದು.
ರಾಜ ಬಂದೇನಂದ, ಈ ಶಲ್ಯ ಮುಂಡಾಸ ಹ್ಯಾಂಗ ಆಗ್ತದ ನಾ ನೋಡವನೇ ಅಂದಿವ.
ಹೌದು.
ಆವಾಗ ಇವ್ರು ಏನಂದ್ರು, ನೋಡು ಎಲ್ಲರಿಗೆ ಕಾಣಂಗಿಲ್ಲ, ಯಾರ್ಯಾರು ದುಡಿದುಕೊಂಡಿದ್ದಾರ, ಯಾರ್ಯಾರು ಪಡೆದುಕೋತಾರ ಅವ್ರು ಪಡೆದುಕೋತಾರಪ್ಪ, ನಿನಗೆ ಕಾಣಂಗಿಲ್ಲ, ನೀ ಬರೇ ರಾಜ ಅದಿದಿ, ಯಾವುದು ಜಪ ತಪದಿಗಳನ್ನು ನೀ ಮಾಡಿಲ್ಲ.
ಹೌದು.
ಆಕೆಗೆ ಅವನಿಗೆ ಹೆಂಗಾಗಿತ್ತು, ನಮ್ಮ ಇದ್ಯಾಸಿರಿ ಆ ಹಿಂದದನ್ನ ಸುರ್ತಿ ಅವನ ಸೊಕ್ಕ ಬಂದಿತ್ತು ಅವನಿಗೆ.
ಹೌದಲ್ರಿ.
ಏ ಇಲ್ಲ, ನಾ ಜಾತ್ರೆ ಕೂತು ನೋಡವನೇ ಅದು ಶಲ್ಯ ಮುಂಡಾಸ ಅಂತ.
ಹೌದು ಹೌದು.
ಅವ ಏನು ಮಾಡ್ದ, ನೋಡ್ತೀನಿ ಅಂತ ಹೇಳಿ ಏನು ಜತ್ತಿ ರಾಜ ಹುಲಜಂತಿ ಒಳಗೆ ಕೂತ ಆ ಶಲ್ಯ ಮುಂಡಾಸ ಆಗು ಸಮಯ ಬತ್ತು ಜತ್ತಿ ರಾಜನ ಕಣ್ಣೋದು.
ಹೌದು.
ಜತ್ತಿ ರಾಜನ ಕಣ್ಣು ಹೋಗಿಬಿಟ್ಟು ಆವಾಗ ರಾಜ ವಿಚಿತ್ರ ಆಗ್ಲಕ್ಕ ಚಾಲು ಮಾಡ್ತು.
ಹೌದು ಹೌದು.
ಯಪ್ಪ ದೇವರಿಗೆ ನಮ್ಮ ನೋಡ್ತೀನಿ ಅನ್ನಂಗಿಲ್ಲ, ದೇವರಿದ್ದಿದ್ದು ಸತ್ಯ ಅದು, ನನ್ನ ಕಣ್ಣು ಬಂದ್ರೆ ಸಾಕತ್ ಹೋಯ್ಕೊಳಕತ್ತ ನಿತ್ಯ ಜಾತ್ರೆ.
ಹೌದು ಹೌದು.
ಹಂಗೆ ಮಾಡಬೇಡ್ರಿ ನೀವು. ಆವಾಗ ಏನು ಮಾಡ್ದ, ಒಂದೇ ಸವನ್ ಚೀರ್ಯಾಡೋದು ಬರ್ಕೊಳ್ಳೋದು ನಡೀತು. ಅವ್ರ ಪೂಜಾರಿಗಳು ಬಂದರು, ಮತ್ತು ನೋಡ್ತೀನಿ ಅಂದಿದ್ದು ನೋಡ್ನಿ.
ಹೌದು.
ಆವಾಗ ನೋಡ ಅಂದ ಕೂಡಲೇ ಏನೂ ನೋಡೋದು ನನಗೆ ಆಗಂಗಿಲ್ಲ, ಈ ದೇವರು ಇದ್ದಿದ್ದು ಸತ್ಯ ಐತಿ ಈ ಜಗತ್ತಿನೊಳಗೆ, ಯಾಕಂದ್ರೆ ದೇವರಿದ್ದಿದ್ದು ಖರೆ ಅದ ತಿಳಿದುಕೊಂಡು ಜತ್ತಿ ರಾಜ ಸಾಷ್ಟಾಂಗ ನಮಸ್ಕಾರ ಮಾಡ್ಯಾನ ಹುಲಜಂತಿ ಮಾಳಿಂಗರಾಯನು.
ಹೌದಲ್ರಿ ಮಾಡ್ಯಾರ.
ಮುಂದೆ ಈ ಹುಲಜಂತಿ ಮಾಳಿಂಗರಾಯಾಗ ನಮಸ್ಕಾರ ಮಾಡ್ದ. ಇವತ್ತಿನ ಮಿತಿಗೆ ಜತ್ತಿ ರಾಜನ ಮನೆ ತಂದೆ ಪ್ರಥಮ ಬಾಣ ಬರ್ತದೆ ಅಲ್ಲಿ ಹುಲಜಂತಿಗೆ.
ಹೌದು.
ಮತ್ತು ಇವರೆಲ್ಲರೂ ಮೂರ್ತಿ ಮರಿ ಆದ್ರೆ ಕೀರ್ತಿ ಹಸರ ಉಳಿಸಿಲ್ಲ.
ಹೇ ಹೌದಲ್ರಿ ಉಳ್ಸ್ಯಾರ.
ಮತ್ತಿದು ದೇವರೇ ಭೇಟಿ ಆಗಂಗಿಲ್ಲ, ನಾವೇ ದುಡಿಯೋದು ನಾವೇ ಉಣೋದು, ಹಂಗೆ ಭೇಟಿ ಆಗಂಗಿಲ್ಲವ.
ಹೌದು ಹೌದು.
ಭೇಟಿ ಮಾಡ್ತಾನವ ನೀ ದುಡಿದ್ರ.
ಇವ್ರಿಗೆ ದೆವ್ ಭೇಟಿ ಆತವ ಮಾಸ್ತರ್ ಇವ್ರಿಗೆ.
ಮತ್ತು ಅಲ್ಲಿ ಇಲ್ಲಿ ಯಾಕ ಇದೇ ಯಂಕಂಚಿ ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕು ಯಂಕಂಚಿ ಒಳಗೆ ಕುದಿ ಅನ್ನೋದೊಳಗೆ ಖುಷಿ ಹಾಕಿ ನಮ್ಮ ಮುಂದೆ ತೆಗೆದಾರಲ್ಲ.
ಹೌದು ಹೌದು.
ಕುದಿಯ ಅನ್ನದೊಳಗೆ ಖುಷಿ ಹಾಕಿ ಆ ಬೇಡ್ಕೊಂಡಿದ್ದಳು ಮತ್ತೆ ಹೊಳ್ಳಿ ತೆಗೆದಳಿಲ್ಲ.
ಹೌದಲ್ರಿ ತೆಗದಾರ.
ಇವತ್ತಿನ ಮಿತಿಗೆ ಅವ್ರು ಅದಾರ ಜೀವಂತ. ಅದಕ್ಕೆ ಹೇಳ್ತಾರ ಹುಬ್ಬಳ್ಳಿ ಸಿದ್ಧಾರೂಢರ ಕಾಲಕ್ಕೆ ಅವಾಗ ಏನು ಮಾಡಿದ್ದ ಒಬ್ಬ ಮಾಸ್ತರ, ಹೀನವಾದಂತಹ ಬಡತನ ಕಾಡಾಕತ್ತಿತ್ತು, ಉರ್ಲು ಹಾಕೊಂಡು ನಾ ಪ್ರಾಣ ಕೊಡ್ಬೇಕಂತ ಬಂದ ಗದಿಗೆ.
ಏನು ಮಾಡ್ತಾರ್ರಿ? ಹೌದು.
ಸಾಯ್ಬೇಕಂತ ಬಂದ ಉರ್ಲು ಹಾಕೊಂಡು ಬಂದ ಕೂಡಲೇ ಆ ಗದಿಗೆ ಒಳಗಿಂದ ಆವಾಜ್ ಬತ್ತ, ನೀನು ಸಾಯ್ಲಕ್ ಹೋಗಬೇಡ, ಮುಂದೆ ಅಗರ್ಬಿ ಶ್ರೀಮಂತ ಆಗವದಿ, ನೀ ಯಾಕೆ ಸಾಯ್ತಿ ಅಂತ ಹೇಳ್ದವ.
ಹೌದು ಹೌದು. ಹೌದು.
ಇವ ಏನಂದ ಮಾಸ್ತರ, ಮುತ್ಯಾರ ನೀವು ಸತ್ತು ಎಷ್ಟೋ ವರ್ಷ ಆಯ್ತು ರೀ, ಯಾರು ಮಾತಾಡಕತ್ತೀರಿ ಅಂದವ.
ಏನಂತಾನ್ರಿ? ಹೌದು.
ಅವಾಗ ಹುಬ್ಬಳ್ಳಿ ಸಿದ್ಧಾರೂಢ್ರೇನಂದ್ರು, ನನಗೆ ಯಾರ್ಯಾರು ಸತ್ತಾರ ತಿಳಿದಾರಲ್ಲ ಅವ್ರಿಗೆ ಅವ್ರ ಪಾಲಿಗೆ ಅಟ್ಟೆ ಸತ್ತೀನಿ, ನೀ ಅದಾನತ್ತ ಬಂದಿದ್ದಿ, ನಿನ್ನ ಪಾಲಿಗೆ ಅದೀನಿ, ಮನೆಗೆ ಹೋಗತ್ತ ಹೇಳ್ದ.
ಹೌದು ಹೌದು.
ಎಂತಿಂಥವ್ರು ಮಹಾತ್ಮರು ಈ ಜಗತ್ತಿನೊಳಗೆ ಆಗೋಗ್ಯಾರ. ಅವರು ಧ್ಯೇಯವನ್ನೇ ಮಂತ್ರಪಿಂಡ ಮಾಡಿ ಮಂತ್ರ ನುಡಿದಾರ ಅವ್ರ.
ಹೌದು.
ಅವರು ಜಾತ್ರೆ ಕೇತ್ರಿಗಳು ಈ ಜಗತ್ತಿನೊಳಗೆ ಆಗ್ಯಾವ.
ಹೌದಲ್ರಿ.
ಈ ಸದ್ ನೋಡು, ಇಲ್ಲೇ ಹನುಮಂತ ದೇವ್ರ ಗುಡಿ ಅದ.
ಹೌದಲ್ರಿ ಅದ.
ಎಲ್ಲಿ? ಸಲಗರದಾಗ.
ಹೌದು.
ಹನುಮಂತ ದೇವ್ರು ಆಗಿದ್ದೆಷ್ಟು ಈಗ ತ್ರೇತಾಯುಗದಲ್ಲಿ, ಮತ್ತು ಎಷ್ಟು ಯುಗಗಳನ್ನು ಸಾವಿರಾರು ಕೋಟಿ ವರ್ಷಗಳನ್ನು ಗತಿಸಿ ಹೋಗೈತಿ.
ಹೌದು ಹೌದು.
ಮೂರ್ತಿ ಮರಿ ಆದ್ರೆ ಕೀರ್ತಿ ಅಜರಾಮ್ ಹ್ಯಾಂಗ ಉಳಿದೈತಿ. ಆ ಹನುಮನ್ ದೇವ್ರನ್ನು ಜಗತ್ತಕ್ಕೊಂದು ಉಪಕಾರ ಮಾಡ್ಯಾನ.
ಹೌದಲ್ರಿ, ಮಾಡ್ಯಾರ.
ಹ್ಯಾಂಗ ಮಾಡ್ಯಾನ ಉಪಕಾರ?
ಅದು ಹೆಂಗ್ರಿ?
ಶನಿ ಎಲ್ಲರಿಗೆ ಕಾಡ್ದ.
ಹೌದು.
ಶನಿ ಎಲ್ಲರಿಗೆ ಕಾಡಿ ಹನುಮನ್ ದೇವ್ರ ಬಲ್ಯಾಕ ಬಂದಿವ.
ಹೌದು ಹೌದು.
ಈ ಹನುಮನ್ ದೇವ್ರ ಬಲ್ಯಾಕ ಬಂದ ಕೂಡಲೇ ಏನು ಮಾಡ್ದ?
ಏನು ಮಾಡ್ತಾನ್ರಿ?
ಆ ಹನುಮನ್ ದೇವರಿಗೆ ನಿನಗೆ ಕಾಡ್ತೀನಿ ಅಂತ ಬಂದ.
ಹೌದು.
ಶನಿಗಂಜಿ ಶಿವಸುದಕ್ಕೆ ಸುಡಗಾಡ ಶರ್ಯಾನ.
ಹೌದಲ್ರಿ.
ಆವಾಗ ಬಂದ ಹನುಮನ್ ದೇವ್ರ ಬಲ್ಯಾಕ ನಮ್ಮ ಹನುಮನ್ ದೇವ್ರ ಏನಂದ?
ಏನಂತಾರ್ರಿ?
ಇಬ್ಬರಿಗೆ ಜಗತ್ತಿನೊಳಗೆ ಹೆಸರು ಯಾರಿಗೆ ಬಂದಾರಪ್ಪ ಅಂದ್ರೆ ಹನುಮನ್ ದೇವರ ಇರ್ಬ ದೇವರ ಅಂತ ಇಬ್ಬರಿಗೆ ಬಂದ ಹೆಸರು.
ಹೌದು.
ಈ ಉಳಿದಾನವರು ಮಹಾತ್ಮರು ಶಿವಶರಣರು ಅಂತ ಬಂದದ.
ಹೌದು ಹೌದು.
ಆವಾಗ ಏನಂದ, ಇವತ್ತು ಬರುದಿಲ್ಲ ನಾಳೆ ಬರ್ತೀನಿ ಅಂತ ಬರ್ದು ಹೋಗಿ ಬಾಗಲಿ ಅಂದ ಹನುಮನ್ ದೇವ್ರ.
ಹೌದು.
ಹಾಂ ಆಯ್ತೇಳ, ಇವತ್ತು ಬರುದಿಲ್ಲ ನಾಳೆ ಬರ್ತೀನಿ ಅಂತ ಬರೆದು ಬಿಟ್ಟ. ಅವಸೂರ ಈ ಇದ್ಯಾಸಿರಿ ಹಿಂದೆ ಸುರ್ತೆ ಮೊದಲ ಅವಸೂರಿಗೆ ಬಿದ್ದ ಅವನು.
ಹೌದು. ಹೌದಲ್ರಿ.
ಏ ಸಾಹೇಬರಿಗೆ ಬೈದ್ರೆ ಇವ್ರು ನಡೀತದ ಆಟ ಅಂತ ನಿತ್ತ ಅವನು.
ಹೌದು.
ಅದು ಅವಸರದೊಳಗೆ ಹೋಗಿ ಅಪಘಾತ ಆತ ಅನ್ನೋದು ಗೊತ್ತಿಲ್ಲ ಅವನಿಗೆ.
ಹೌದು ಹೌದು.
ಅವ ಅಂದ ಅವಸರದೊಳಗೆ ಬರ್ತೀನಿ ಬರ್ತೀನಿ ಅಂತ ಬರೆದು ಬಿಟ್ಟ. ಇವತ್ತು ಬರೋದಿಲ್ಲ ನಾಳೆ ಬರ್ತೀನಿ ಅಂತ ಬರೆದು ಬಿಟ್ಟ. ಹೋದ ಮುಂಜಾನೆ ಎದ್ದು ಬಂದ.
ಹೌದು.
ನೋಡುವಾಗಲ ಅಂದ ಮೊದಲು ಏನು ಬರ್ದಿದ್ದಿ? ಇವತ್ತು ಬರೋದಿಲ್ಲ ನಾಳೆ ಬರ್ತೀನಿ ಅತಿ ಹೋಗು.
ಹೌದು.
ಮತ್ತೆ ಬಂದ ಮತ್ತೆ ಮುಂಜಾನೆ ಏನು ಬರ್ದಿ ಬಾಗಿಲಿಗೆ ಅಂದ. ಇವತ್ತು ಬರೋದಿಲ್ಲ ನಾಳೆ ಬರ್ತೀನಿ ಅಂತ ಬರ್ತೀನಿ ಮತ್ತೆ ಹೋಗು.
ಹೌದು.
ಹಿಂಗೆ 2 ದಿವಸ ಒಂದು 21 ದಿವಸ ತನಕ ಹಂಗೆ ನಡೀತದೆ ಹೋಗೋದು ಬರೋದು.
ಅವಾಗ ಏನಾಗ್ತದೆ ಮುಂದ್ರಿ?
ಆವಾಗ ಏನು ಮಾಡ್ದ, ಬರೇ ಹೋಗುದು ಬರುದು ಮಾಡಕತ್ತು. ಬಂದ ಕಿಶಿಂದ ಹನುಮಂತೇವ್ರು ಏನು ಮಾಡ್ದ, ಆವಾಗ ದಿನ ಬರ್ತೀನಿ ಅಂತ ಯಾಕೆ ಬಂದಿರ ಅಂತ ಹೇಳಿ ತಲೆ ಮ್ಯಾಗ ಕಾಲಿಟ್ಟ. ಮುಂದೆ ಎಲ್ಲರಿಗೂ ಕಾಡ್ತೀನಿ ನಿನ್ನ ಭಕ್ತರು ನಾ ಕಾಡಂಗಿಲ್ಲ ಅಂತ ಕಾಲು ಹಿಡ್ದನವ ಶನಿ. ಶನಿ ಅಂಜಿ ಸುಡುಗಾಡಕಾದ ಹನುಮಂತೇವ್ರಿಗೆ.
ಹೌದು ಹೌದು.
ಏ ಹೀಗೆ ಮುಂದೆ ಇಲ್ಲಿಗೆ ಬತ್ತು ಆದಿಶಕ್ತಿದು ವ್ಯವಹಾರ ಉಳೀತು. ಇನ್ನ ಆದಿಶಕ್ತಿದು ಒಂದ ತಿಳಿಸಿ ಕೊಡತೀನಿ ಇವಳೀಗ. ನಿನ್ನ ದೇವಿ ಮೊದಲ ಇದ್ದಿದ್ದಿಲ್ಲ ಗುರುತಿಲ್ಲ ನಿನಗ, ನನ್ನ ಭಗವಂತೆ ಮೊದಲ ಇದ್ದ ಖಬರಿಲ್ಲ ನಿನಗ. ಅದಕ್ಕೆ ನೋಡು ಮೊದಲ ಈ ವಿಷಯ ತಿಳಿಸಿ ನಿನಗ, ಯಾರ್ಯಾರ ವಿಷಯಗಳು ಮುಗಿದು ಆವಾಗ.
ಜಿಯ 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 ಜಿ ಆ
ದೈವೇ ದೇವರು ಎಂದು ನಾನು ಭಾವಿಸಿ ಮಾಡುವೆ ನಮಸ್ಕಾರ, ಮಾಡುವೆ ನಮಸ್ಕಾರ. ಇಲ್ಲಿ ದೈವ ಕುಡಿರಿ ಹಿರಿಯರ, ಕುಡಿರಿ ಹಿರಿಯ.
ಯಾರ ಜಿಯ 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 ಜಿ ಆ
ನಾವು ಖುದ ಇರುವುದು ಬಾಗಡಿ ತಾಲೂಕ ಮಸಬಿನಾಳ ಊರ, ಮಸಬಿನಾಳ ಊರ. ಅಲ್ಲಿ ನೆನದಾನ ಮೈಬುಸಬಾನಿ ಪೀರ, ಮೈಬುಸಬಾನಿ ಪೀರ.
ಜಿಯ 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 ಜಿ ಆ
ಪಡವಿಯ ಪ್ರಖ್ಯಾತ ನನ್ನ ವರಪುರ ಮಸಬಿನಾಳ. ಏ ಮೈಬುಸ್ವಾನಿ ಶರಣ ನೆನದ ನೆರಳಾಗ ಮೌಲ ಶ್ಯಾಮ ಗಾಂಧಾರ ಸೇವೆ ಮಾಡಿದ ಹಿಂಗ ಮುಂದ ಬಾಳೆ ಕೊಡ್ತೀನಿ ಹೆಣ್ಣ ಮಗಳೀಗ.
ಆ
ಅತಿ ಭಾಷಣ ನಾವು ಮಾಡಕೋತೇನಿತ್ರ ಚಂದ ಕಾಣುವುದಿಲ್ಲ ಸಬದಾಗ.
ಜಿಯ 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 ಜಿಯ
ಹಾದಿ ಹಿಡಿದು ನೀನು ಹಾಡುತ್ತ ಬರಬೇಕ, ಭೇದ ತಿಳಿಯತಾದ ಎಲ್ಲಾರಿಗ.
ಎಲ್ಲರಿಗ ಜಿಯ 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 ಜಿಯ.
ಅದಕ್ಕೆ ಮತ್ತೊಂದು ವಿಷಯ ಕೇಳ್ಯಾರ ಅವರು.
ಮತ್ತೇನು ಕೇಳ್ಯಾರಿ?
ಅಂದ್ರೆ ರಾಮನ್ ಲಗ್ನ ಆಗಾಗ ಸೀತಾ ಏಟಿದ್ದಳತ್ತ.
ಹೌದು ಹೌದು.
ಅಂದ್ರೆ ಈ ರಾಮನ್ಕಿಂತ ಸೀತಾ ದೊಡ್ಡಕ್ಕೆದಾಳತ್ತ ಆಕಿನ ಭಾವನೆ.
ಹೌದಲ್ರಿ.
ಆಕಿಗೆ ನಾ ದೊಡ್ಡಕ್ಕೆ ಮಾಡಲಿ ಇಲ್ಲಿ ಸಲಗರದಾಗ ಬಿಸಿಲಾಗ ನಾ ಎದಕ್ಕೆ ಬಂದೀನಿ ಇಲ್ಲಿ?
ಹಂಗೆ ಅಲಕ್ ಬರ್ತದ್ರಿ.
ಅದಕ್ಕೆ ಕೆಲವೊಂದು ರಾಮಾಯಣಗಳು ಏನು ಹೇಳ್ತಾವ, 4,32,000 ರಾಮನಕ್ಕಿಂತ ಸೀತಾ ದೊಡ್ಡಕ್ಕಿದ್ದಳತ್ತ ಕೆಲವೊಂದು ರಾಮಾಯಣಗಳು ಬರ್ದಾವ.
ಹೌದು.
6,60,000 ವರ್ಷ ರಾಮ ದೊಡ್ಡವ ಸೀತಾನಿಗಿಂತ.
ಹೌದು ಹೌದು.
6,60,000 ವರ್ಷ. ಇದು ಅಂದೇವಾಡಿ ಗುರುಗಳು ಪದಾನೇ ಬರ್ದಾರ.
ಹೌದಲ್ರಿ.
ಅದಕ್ಕೆ ಹೇಳ್ತಾರ ಅವರು, 6,60,000 ವರ್ಷ ರಾಮ ದೊಡ್ಡವ ಸೀತಾನಕ್ಕಿಂತ. ಪದ್ಮಾಕ್ಷ ರಾಜನ ಮನೆ ಒಳಗ, ಚಂದ್ರಗಿರಿ ಚೋಳ ರಾಜನ ಮನೆ ಒಳಗ ವೇದಾವತಿ ಮೊದಲಿನ ಸೀತಾ ಅಂತ ಹೇಳ್ತಾನ.
ಹೌದಲ್ರಿ ಹೇಳ್ತಾರ.
ಅದಕ್ಕೆ ಇವ ರಾಮ ಒಮ್ಮೆ ಆಗ್ಯಾನ ನಮ್ಮ ರಾಮ.
ಹಂಗೆ ಅಲಕ್ ಬರ್ತದ್ರಿ.
ಆತ್ಮರಾಮ ಪರಶುರಾಮ ರಾಮ.
ಹೌದು.
ಎಷ್ಟು ಎಷ್ಟು ಥರ ಆಯ್ತು ರಾಮ. ಸೀತಾ ಯಾವಾಗ ಅದಳಿಕಿ? ಸೀತಾ ಇಲ್ಲೇ ಇಲ್ಲೇ ಜೋತ್ ಬೀಳುದು, ಇಲ್ಲೇ ಜೋತ್ ಬೀಳುದು.
ಹೌದು ಹೌದು
ಇಲ್ಲಿ ಸೀತಾ ಅಂದ ಬೇರೆ, ಆ ಸೀತಾ ಅಂದ ಬೇರೆ. ಅಲ್ಲೆಲ್ಲಿದ್ದಿ ಆತ್ಮರಾಮ ಪರಶುರಾಮ. ಪರಶುರಾಮ ಇದ್ದಾಗ ನೀ ಎಲ್ಲಿದ್ದಿ ಸೀತಾ? ಹಿಂದಾಗಡ್ಸ ಈ ರಾಮ ಇದ್ದಾಗ ಬಂದು ನೀ ಸೀತಾ.
ಹೌದು.
ಅದನ್ನು ಹೋಗಿ ಲಂಕಾದಾಗ ಕೂತಿ. ಅದು ನಮ್ಮ ಹನುಮ ಸೋದ್ ಮಾಡ್ತಂದಾಗ ನೀ ಬಂದಿ.
ಹೌದಲ್ರಿ.
ಇಲ್ಲಿಕಂದ್ರೆ ಅಲ್ಲೇ ಕುಂದ್ರೋದು ಯಾಕಿತ್ತು ಮತ್ತೆ ಆ ಕಡೆ. ಅದಕ್ಕೆ ಅಲ್ಲಿ ಹಿಡ್ದು ಇಲ್ಲಿ ತನಕ ಬರಬೇಕಾಗಿದ್ರ ಮತ್ತು ಆ ಸೀತಾಗ ರಾವಣ ಎತ್ಕೊಂಡು ಹೋದಾಗ ಇವ್ರು ಯಾರೇ ಹೆಣ್ಮಕ್ಳು ದೇವ್ರು ಅಂದರೆ ಇದು ಇಲ್ಲ ಅಂದರೆ ಅವಾಗ ಇದ್ದಿದ್ದಿಲ್ಲ ಅನ್ನಂತ ನಾವು ಈ ಕಡೆ ಬಂದವ ಅವು.
ಇದ್ದಂಗೆ ಕಾಣಲ್ರಿ ಅವಾಗ, ಎದ್ದಿದ್ದಿಲ್ರಿ ಅವಾಗ.
ಆ ಏ ನಮ್ಮ ಸೀತಾಗ ಯಾಕೆ ತೊಗೊಂಡು ಹೋಗಿದ್ದು, ಗಂಡಗಾಗಲಿ ತೊಗೊಂಡ್ಬರ್ತೀನಿ ಅಂತ ಒಬ್ಬರು ತಂದಾರ ಇವರು.
ಯಾರೂ ಹೋಗಿಲ್ಲಲ್ರಿ ಅವರು, ಮತ್ತ ನಮ್ಮ ಗಣಸರೇ ಮಾಡೋರು.
ಇವ್ರು ತರವರಲ್ಲ, ಮತ್ತು ಒಯ್ದು ಕಳಸವ್ರು.
ಊರು ಅಳಗಾಲ ಮಾಡೋರು ಅವ್ರು ಒಟ್ಟು ಕಳಿಸಿ.
ಹೌದು ಹೌದು ಹೌದಲ್ರಿ.
ಅದಕ್ಕೆ ಹಂಗೆ ಮಾಡಬೇಡ. ನಮ್ಮ ಹನುಮಂತ ತೊಗೊಂಬಂದು ಕೂಡ್ಸ್ಯಾನತ್ತೆ.
ಹೌದು
ಅವ್ನ ಬಿರುದು ಹಿಂದಿನವರೆಗೆ ಐತಿ. ಹನುಮಂತನೇ ಶೋಧ ಮಾಡ್ಯಾನ ಸೀತಾ ಇಂತಲ್ಲಿ ಅದಾಳ ಅಂತೇಳಿ ಶೋಧ ಮಾಡ್ಕೊಂಡು ತೊಗೊಂಡ್ಬಂದು ಅವ ತೊಗೊಂಬಂದು ಮತ್ತಂದು ಗಂಡ ಹೆಂಡತಿ ಕೂಡ್ಸ್ಯಾನ.
ಹೌದಲ್ರಿ ಮಾಡ್ಯಾನ. ಹೌದು
ಈಗಿದ್ರ ಸೀತಾ 8 ವರ್ಷನಾಕಿದ್ದಳು ರಾಮಗ ಲಗ್ನ ಮಾಡ್ಕೊಳಗತ್ತ. ರಾಮನ ಲಗ್ನ ಪರಶುರಾಮ ಅವತಾರದಾಗ ಸೀತಾ ಇಲ್ಲ, ಹೌದಲ್ಲ?
ಹೌದು
ಎಲ್ಲಾದ್ರಾಗ ನೀ ಆದಿಶಕ್ತಿ ಇದ್ದಿ, ಪರಶುರಾಮ ಅವತಾರದಾಗ ಯಾಕೆ ನನ್ನ ಮಗಲು ಹೆಂಡ್ತಿದ್ದಿದ್ದಿಲ್ಲ?
ಹೌದು ಹೌದು
ಅದಕ್ಕೆ ಅವ ರಾಮ ಅಂದ್ರೆ ಸಾಧಾರಣ ಅಲ್ಲ, ರಾಮ ತ್ರಿಕಾಲ ಜ್ಞಾನಿ, ಏಕಪತ್ನಿ ರಾಮವ.
ಹೌದು
ಆ ರಾಮನ ಬಗ್ಗೆದಾಗ ನಿನಗೆ ಬರ್ತಿಲ್ಲ. ನನ್ನ ರಾಮನ ಮ್ಯಾಗ ಚಂದ್ರಸೈನಿ ಮನಸ್ಸು ಮಾಡಿದಳು.
ಹೌದಲ್ರಿ ಮಾಡಿಳಲ್ಲ.
ಆ ಚಂದ್ರಸೈನಿ ಮನಸ್ಸು ಮಾಡಿ ಏನು ಹೇಳಿದ್ರು, ಈಗ ಗಂಡಗೆ ಮೆಟ್ಟಿಗೆ ಹಸ್ತಾಳತ್ತ ಗಂಡಗ.
ಎಲ್ಲಿದ್ ಹಚ್ಚೋದಾಗ್ತದ್ರಿ?
ಈಗ ಗಂಡಗೆ ಮೆಟ್ಟಿಗೆ ಹಸ್ತಾಳ ನೋಡಿ ನೀ ಚಂದ್ರಸೈನಿ ಹಸ್ತಾಳ.
ಹೇ ಹಚ್ಚಲ್ಲಲ್ರಿ.
ಅವಾಗ ಏನು ಮಾಡ್ತು, ಐರಾವಣಗ ರಾಮಗ ಬಿದ್ದು ನಡೆದಿತ್ತು. ಚಂದ್ರಸೈನಿ ಹನುಮಂತನ ಕಾಲು ಬಿದ್ದು ಕರಿತಾಳ, ಏ ನನ್ನ ಗಂಡ ಜೀವ ಮನ್ಯಾಗಿಟ್ಟು ರಣದಾಗ ಲಡೈಗೆ ಬರ್ತಾನ, ನನ್ನ ಗಂಡನ ಸಾವು ಹೇಳ್ತೀನಿ, ನಿಮ್ಮ ರಾಮ ನನ್ನ ಹಾಸಿಗೆಗೆ ಬರ್ಬೇಕಂತ ಹೇಳ್ತಿದ್ದು ಕಿಸುಬಾಯಿ.
ಹೌದು ಹೌದು ಹೌದು.
ಇಂಥದ್ದು ಮೆಟ್ಟಿಗೆ ಹಸ್ತಾವ ಇವು ಗಂಡಗ, ಎಲ್ಲರೂ ಒಯ್ದು ಮಾರ್ಕೊಂಡು ಬರೋಕೆ ಒಯ್ದು.
ಹೇ ಹಚ್ಚಲ್ಲಲ್ರಿ. ಹೌದು ಹೌದು
ಆವಾಗ ಏನು ಮಾಡ್ದ, ಮೆಟ್ಟಿಗೆ ಹಚ್ಚಿಲ್ಲ. ಚಂದ್ರಸೈನಿ ರಾಮನ ಮೇಲೆ ಮನಸ್ಸು ಮಾಡಿ ಮುಂದೆ ಆ ಮನಸ್ಸು ಮಾಡಿದ ಏನಾಯ್ತಪ್ಪ ಅಂತಾರಂದ್ರ, ಹನುಮಂತ ವಚನ ಕೊಟ್ಟು ಬಂದ, ನಿನ್ನ ಮನೆ ಒಳಗೆ ಅಪಶಕುನ ಆದ್ರ ನನ್ನ ರಾಮ ಮುಟ್ಟುದಿಲ್ಲ ನಿನಗತ್ತಂದ್ರ, ಕಟಿಗೆ ಮಂಚಿದ್ದು ಭೃಂಗಿ ಹುಳ 4 ಕಟಿಗೆ ಮಂಚ ಕಡಿದಿತ್ತು. ರಾಮ ಮಂಚದ ಮ್ಯಾಗ ಕಾಲಿಟ್ಟ, ಚಂದ್ರಸೈನಿ ಮಂಚ ಮುರಿತು.
ಹೌದು
ರಾಮನ ಮ್ಯಾಗ ಚಂದ್ರಸೈನಿ ಮನಸ್ಸು ಮಾಡಿದ್ಳು, ಮತ್ತು ಗಂಡಗೆ ಮೆಟ್ಟಿಗೆ ಹಚ್ಚಾಳ ಏನಕ್ಕೆ. ಮುಂದೆ ಐರಾವಣ ಹೊಳಸಾಳಕಿ, ಐರಾವಣಗ ಚಂದ್ರಸೇನಿ ಹೊಡೆಸಿದಳು. ಹೊಡಿಸ್ಕೇಶಿಂದ ಮುಂದೆ ದ್ವಾಪಾರದೊಳಗ ಸತ್ಯಭಾಮಿ ಆಗಿ ಹುಟ್ಟಿ ಬಂದು ಕೃಷ್ಣಗೆ ಲಗ್ನ ಮಾಡ್ಕೊಂಡಾಳ.
ಹೌದು ಹೌದು.
ಮತ್ತು ಇಂಥ ಅಂಡ್ರಿದ್ರೆ ಏನು ಸುಡ್ತೀವಕ್ಕ ತೊಗೊಂಡ್ ಕೇಸಿ ಪರಪುರುಷನ ಸಲೆಂದ ತನ್ನ ಗಂಡಕ್ಕೆ ಕೊಲೆ ಮಾಡ್ಸಾಳ.
ಹೌದಲ್ರಿ.
ಮತ್ತು ನೀರು ಎಲ್ಲಿ ಮೆಟ್ಟಿಗೆ ಹಚ್ಚಿದ್ ನಮಗೆ?
ಹೇ ಹಚ್ಚಿಲ್ಲಲ್ರಿ.
ಮೆಟ್ಟಿಗೆ ಹಚ್ಚೋದು ನಿನಗೂ ನಿಗಂಗ ನನಗೆ ಗೊತ್ತದ.
ಇನ್ನ ನಾವೇ ಹಚ್ಚೋರು ಮೆಟ್ಟಿಗೆ ಅವ್ರಿಗೆ.
ನಾವೇ ಏನೋ ಒತ್ತಾಟ ಒಯ್ದು ಮೆಟ್ಟಿಗೆ ಹಚ್ಚೇವಿ, ನಮ್ಮ ನಾವು ಕರೆದ್ರು ಸುದ್ಯಕ್ಕೆ ಮುಟ್ಟಿಲ್ಲ ಅಂದ್ರೆ ಅವ ಮೆಟ್ಟಿಗೆ ಹಚ್ಚದಂಗೆ ಏ ಬ್ಯಾಡ ನೀವು ಚಂದ ಇರ್ರಿ ಅಂತೇಳಿ.
ಹೌದು ಹೌದು ಹೌದು.
ಅದಕ್ಕೆ ಮುಂದೆ ನಿನಗೆ ತಾಪ ತಾಳಾರ್ಕ ಸತ್ರಾಜಿತ್ ರಾಜಮನೆ ಒಳಗೆ ಬಂದು ಮತ್ತು ಈ ಶ್ರೀಕೃಷ್ಣನಿಗೆ ಮದುವೆ ಮಾಡ್ಕೊಂಡು ಹಂಗೆ ಯಾರೇ ಹೆಂಡ್ತಿನ ಕೊಂದು ಹುಟ್ಟಿ ಬಂದಾರ ನಮ್ಮವರು?
ಹೇ ಬಂದಿಲ್ಲಲ್ರಿ.
ಯಾರೂ ಬಂದಿಲ್ಲ. ಅದಕ್ಕೆ ಇಲ್ಲಿ ತನಕ ಬರಬೇಕಾಗಿದ್ರ ಇದು ಹಿಂಗದ.
ಹೌದು
ಮತ್ತು ಈಗಿನ ಸೀರೆ ಇಲ್ಲದೆ ಯಾರೂ ಹುಟ್ಟಿಲ್ಲ ಅಂತ ಜಗತ್ನ್ಯಾಗ.
ಹೌದಲ್ರಿ ಹೇಳ್ತಾರ.
ಆ ಸೀರೆ ಇಲ್ಲದೆ ಅಂದ್ರೆ ಎರಡು ಜೈಂಟ್ ಇದ್ದಾಗೆ ಹುಡ್ತಾವತ್ತ ನೀ ಹೇಳಿದಿ.
ಹೌದು
ಮತ್ತು ಭಗವಂತನ ಹಣಿ ಬೆವರಿನಲ್ಲಿ ಜಡಿ ಒಳಗೆ ವೀರಭದ್ರ ಜನಿಸ್ಯಾನ.
ಹೌದು
ಮತ್ತು ಅವಾಗೇನು ಸೀರೆ ಇತ್ತು? ನಿನ್ನ ಸೀರಿಲ್ಲ, ಕಾಮಿಲ್ಲ, ಕ್ರೋಧ ಇಲ್ಲ, ಮದ ಇಲ್ಲ, ಮಚ್ಚರಿಲ್ಲ.
ಹೌದು ಹೌದು
ಮತ್ತು ಕೌದ್ಯಾಗ ಒದ್ದಾಡಿಲ್ಲ, ಒಂದು ತಿಂಗಳು 2 ತಿಂಗಳು ಇಲ್ಲ.
ಹೌದು. ಇಲ್ಲಲ್ರಿ.
ಮತ್ತು ವೀರಭದ್ರೇಶ್ವರ ಜನಿಸಿ ಬಂದರು, ಮುಂದೆ ಚೌಡೇಶ್ವರಿ ಜನಿಸಿ ಬಂದರು.
ಹೌದು
ಅದಕ್ಕೆ ಇವತ್ತಿನ ಮಿತಿಗೆ ಶಸ್ತ್ರ ಹಾಕೋತಾರ.
ಹೌದಲ್ರಿ ಹಾಕೋತಾರ.
ಅವ ದಕ್ಷ ಬ್ರಹ್ಮನ ರುಂಡ ಕಡ್ದಾನ, ಭೃಗು ಋಷಿ ಗಡ್ಡ ಕಿತ್ತಾನ, ಲಕ್ಷ್ಮಿ ತುರ್ಬಾಕ್ ಹೋದನ.
ಹೌದು ಹೌದು
ಯಾರು? ನಮ್ಮ ವೀರಭದ್ರೇಶ್ವರ.
ಮತ್ತು ಈ ವೀರಭದ್ರೇಶ್ವರದು ಇವತ್ತಿನ ಮಿತಿಗೆ ಕಲಿಯುಗದೊಳಗೆ ಅವನ ಅವತಾರದ.
ಹೌದು.
ಇವತ್ತಿನ ಮಿತಿಗೆ ಪುರವಂತರ ಆಡ್ತಾರ. ಅದಕ್ಕೆ ಭಗವಂತ ಏನಂದ, ನಿನ್ನ ಅವತಾರ ಸ್ವಲ್ಪ ಕಡಿಮೆ ಮಾಡು, ಮುಂದೆ ಕಲಿಯುಗದೊಳಗೆ ಪುರವಂತರ ಆಡೋರಿಗೆ ನಿನ್ನ ಶಕ್ತಿ ಅವ್ರ ಬಲ್ಯಾಕಿರ್ಲಿ ಅಂತ ಆಶೀರ್ವಾದ ಮಾಡ್ಯಾನ.
ಹೌದು ಹೌದು.
ಇವತ್ತಿನ ಮಿತಿಗೆ ಪುರವಂತರ ಶಸ್ತ್ರ ಹಾಕೋತಾರ, ಅದು ವೀರಭದ್ರ ಪವರ್ ಕೊಟ್ಟಾನಂತ. ಅದು ಈಕಿಗೆ ಒಂದು ಸ್ವಲ್ಪ ಮೈಲಿಗೆ ಗಿಲಿಗೆ ಆಯ್ತಂದ್ರೆ ಈಕಿಗೆ ಹಾಕಿ ಸ್ವಚ್ಛ ತೆಗೆದೇ ಬಿಡ್ತಾನ ನಾವು ಹೊರಗೆ.
ಹೌದು. ಹಿಂಗೆ ಹಾಕಿ ತೆಗೆದಾರ ಹಂಗೆ.
ಹಾಂ, ಯಾಕಂತ ಇವು ನಮ್ಮ ಸೀರೆ ಹುಟ್ಲಾರ್ದ ದೇವ್ರ ಜನ ಬೆರಿಕಿರ್ತಾವೆ, ಇವು ಸೀರೆ ಸನೆ ತೊಗೊಳೋದಿಲ್ಲ ಅವು.
ಹೌದು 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 ಹೌದು.
ಅದಕ್ಕೆ ಯಾಕ ತಿಳ್ಕೊ, ಹೆಣ್ಣಿಲ್ಲದೆ ಇವರು ಜನಿಸಿ ಬಂದಾರಿಲ್ಲ.
ಹೌದಲ್ರಿ ಬಂದಾರ.
ಮತ್ತು ಹಂಗೆ ಹೆಣ್ಣು ಮಕ್ಕಳ ಶರೀರ ಈ ಗಂಡು ಮಕ್ಕಳ ಶರೀರ ಭೇದ ಮಾಡಿದ್ದೀನಿ ಅಂದ್ರೆ ಇದ್ರೊಳಗೆ ಹುಟ್ಟ್ಯದ ಅಂತೇಳಿ.
ಹೌದು.
ಹಂಗೆ ನಿಮ್ಮ ಹೆಣ್ಣಿನ ಶರೀರದೊಳಗೆ ಯಾರು ಹುಟ್ಟಿದ್ರು ಆ ಶರೀರದೊಳಗೆ ನಿಂದ ಒಂದು ಜರ ಬರಲಿ. ಈಗ ಮತ್ತೆ ಟೈಮ್ ಆಗೈತಿ, ಪಾಳೆ ಕೊಡು ನೀ ಖ್ಯಾಲಿ ಆಡಕ್ಕೆ.
ಹೌದಲ್ರಿ.
ಪರಶಿವನ್ ಹೊರತಿಲ್ಲ, ಕುರಾನ್ದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ್ ಹೊರತಿಲ್ಲ, ಕುರಾನದೋಳು ಹೆಣ್ಣಿನ ಗುರುತಿಲ್ಲ.
ಪರಶಿವನ ಹೊರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ ಕುರಂದೋಳು ಪಾರ್ವತಿ ಗುರುತಿಲ್ಲ. ಹಾ
ಆದಿ ಮಾನವ ಆದಮ ಶೆಪೆ ಉಲ್ಲ, ಆದಮಕ್ಕೆ ಫಸಲಿ ಶಹವಾ ನಿಕಲ.
ಹಾ
ಆದಿ ಮಾನವ ಆದಮ ಶೆಪೆ ಉಲ್ಲ, ಆದಮಕ್ಕೆ ಫಸಲಿ ಶಹವಾ ನಿಕಲ.
ಹಾ.
ಸಾಧಾರಣ ಮಾತಲ್ಲವಾದ ಹಾಕದೆ, ಸಾಧಾರಣ ಮಾತಲ್ಲವಾದ ಹಾಕದೆ, ನಾ ಯಾರೆಂಬುದು ನೀ ತಿಳಿದಿಲ್ಲ.
ಏ ಸಾಧಾರಣ ಮಾತಲ್ಲವಾದ ಹಾಕಬೇಡ ಇಲ್ಲ ಕುರಂದೋಳ ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ ಕುರಂದೋಳ ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ ಕುರಂದೋಳ ಹೆಣ್ಣಿನ ಗುರುತಿಲ್ಲ. ಹಾ
ಹೆಣ್ಣಿಗೆ ಹುಡ್ಸಿಲ್ಲ ಗಂಡನಕ್ಕಿಂತ ಮೊದಲ, ಹೆಣ್ಣ ಮೊದಲ ಅಂತ ಬೀಳ ಬ್ಯಾಡ ಹುದಲ.
ಹಾ
ಹೆಣ್ಣಿಗೆ ಹುಡ್ಸಿಲ್ಲ ಗಂಡನಕ್ಕಿಂತ ಮೊದಲ, ಹೆಣ್ಣ ಮೊದಲ ಅಂತ ಬೀಳ ಬ್ಯಾಡ ಹುದಲ.
ಹಾ.
ತೌರೀತ ಇಂಜೀಲ ಜಬೂರ ಪುರಕಾನ್, ತೌರೀತ ಇಂಜೀಲ ಜಬೂರ ಪುರಕಾನ್, ಶಿರಿಗೇಡಿ ನಿನ್ನ ಹೆಸರೇ ಇಲ್ಲ.
ಏನಿಲ್ಲ ಕುರಂದೋಳ ಹೆಣ್ಣಿನ ಗುರುತಿಲ್ಲ.
ಕುರಾನದೋಳು ಹೆಣ್ಣಿನ
ಪರಶಿವನ ಹೊರತಿಲ್ಲ ಕುರಂದೋಳ ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ ಕುರಂದೋಳ ಹೆಣ್ಣಿನ ಗುರುತಿಲ್ಲ. ಹಾ
ಮಸೂತಿ ಏರ್ಲಿಕ್ಕೆ ಪರವಾನಿಗಿಲ್ಲ, ಸ್ಮಶಾನದಾಗ ನಿನಗ ಬರುಗುಡುದಿಲ್ಲ.
ಬರಗೊಡದಿಲ್ಲ.
ಮಸೂತಿ ಏರ್ಲಿಕ್ಕೆ ಪರವಾನಿಗಿಲ್ಲ, ಸ್ಮಶಾನದಾಗ ನಿನಗ ಬರುಗುಡುದಿಲ್ಲ.
ಬರಗೊಡದಿಲ್ಲ.
ಮುಟ್ಟ ಆಗತಿದಿ 5 ದಿನ, ಮುಟ್ಟ ಆಗತಿದಿ 5 ದಿನ, ಮಿಸಲ ಗುಸಲದಿಂದ ಗಂಡ ಸ್ವಭಾಸಲ ಪುರಾಣದೋಳು ಹೆಣ್ಣಿನ ಗುರುತಿಲ್ಲ.
ಏ ಮೋಟ ಆಗತಿದಿ 5 ದಿನ ನೀ ಕುರಾಂದೋಳು ಹೆಣ್ಣಿನ ಪರಶಿವನ ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಹಾ
ಅಲ್ಲ ಹೋಗ್ ಬರ ಅಂತ ಕೂಗುತ್ತಾನ ಮುಲ್ಲ, ಅಮ್ಮ ಹೋಗ್ ಬರ ಅಂತ ಅವ ನುಡಿಲಿಲ್ಲ.
ಆ
ಏ ಅಲ್ಲ ಹೋಗ್ ಬರ ಅಂತ ಕೂಗುತ್ತಾನ ಮುಲ್ಲ, ಅಮ್ಮ ಹೋಗ್ ಬರ ಅಂತ ಅವ ನುಡಿಲಿಲ್ಲ.
ಆ
ಭಗವಂತ ಹೆಸರ ಮೇಲೆ ನಮಾಜ್ ಮಾಡಿದ, ಶಿವನ ಹೆಸರ ಮೇಲೆ ನಮಾಜ್ ಮಾಡಿದ, ಹೆಂಡತಿ ಹೆಸರ ಮ್ಯಾಗ ಯಾರು ಮಾಡುವುದಿಲ್ಲ.
ನಮಾಜ್ ಮಾಡಿದರ ಮಾಡಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಹಾ ಏನಂತಾರ್ರಿ?
ಅದಕ್ಕೇನಂತಾನ ಕವಿ? ಪರಶಿವನ್ ಹೊರತಿಲ್ಲ, ಖುರಾನ್ದೋಳು ಪಾರ್ವತಿ ಗುರುತಿಲ್ಲ ಅಂತ ಹೇಳ್ಯಾನವ.
ಹೌದು ಹೌದು
ಈ ಇದ್ಯಾಶಿರಿಗೆ ಗುರುತಿಲ್ಲ ಅಂತ ಹೇಳ್ತಾನ.
ಹೌದು
ಮಸೂತಿ ಏರ್ಲಿಕ್ಕೆ ಪರವಾನಗಿಲ್ಲ, ಸ್ಮಶಾನದಾಗ ನಿನಗೆ ಬರುಗುಡುದಿಲ್ಲ, ಮುಟ್ಟ ಆಗತ್ತಿದೆ 5 ದಿನ ನೀನು ಮಿಸಲ ಗುಸಲದಿಂದ ಗಂಡ ಸ್ವಭಾಸಲ ಅಂತ ಹೇಳ್ಯಾರ ಅವರು.
ಹೌದಲ್ರಿ.
ಮತ್ತು ಈ ಇಸ್ಲಾಂ ಧರ್ಮದೊಳಗೆ ಅಷ್ಟೇ ಹೋಗುದಿಲ್ಲ ಅಂತಲ್ಲ, ಹಿಂದೂ ಧರ್ಮದಲ್ಲಿ ಸುದೇಕೆ ಅದು ರುದ್ರಭೂಮಿ ಅಂತ ಕರೆದಾರ ಅದಕ್ಕೆ.
ಹೌದು
ಹಿಂದೂ ಧರ್ಮದವರು ಕೂಡ ಆ ಸುಡುಗಾಡಕ್ಕೆ ಏನು ಕರೆದಾರ ಅವರು? ರುದ್ರಭೂಮಿ ಅಂತ ಕರೆದಾರ. ಅಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇಲ್ಲ.
ಹೌದು ಹೌದು.
ಅಲ್ಲಿ ನೋಡಿ ನೀ ಸತ್ತರು ಕೂಡ ಯಾರ ಮೋಕ್ಷವನ್ನು ಕೊಡ್ತಾರೆ ಈಕಿಗೆ?
ಯಾರು ಕೊಡ್ತಾರ್ರಿ?
ನಮ್ಮ ಹಿರೇ ಮಠದ ಸ್ವಾಮಿನೇ ತಲೆ ಮ್ಯಾಗ ಕಾಲು ಇರ್ಬೇಕು ಈಕಿನ ಮ್ಯಾಗ, ಗುರುತಾಯಿ ಮನೆಗೆ.
ಹೌದು ಹೌದು
ಮತ್ತು ನೀ ಹೆಚ್ಚಿನಕ್ಕಿದ್ದಕ್ಕೆ ನಿಮ್ಮ ಕಾಲು ನಿಮ್ಮ ಮ್ಯಾಗೆ ಇಟ್ಕೋಬೇಕು ನೋಡು, ನೀವು ಬರಾಕ್ ಬರಂಗಿಲ್ಲ ನಿನಗೆ.
ಹೌದಲ್ರಿ. ಗುರ್ತದ ಏನು ಕೆಲಸ ಇಲ್ರಲ್ಲಿ.
ಅಲ್ಲಿಲ್ಲ.
ಹೌದು ಹೌದು
ಅಲ್ಲಿ ಸ್ಮಶಾನದಲ್ಲಿ ಸುದೇಗೆ ಆ ಸ್ವಾಮಿ ಏನು ಮಾಡ್ತಾನ, ಸೂತ್ರಧಾರ ಕೈ ಒಳಗೆ ಇಟ್ಟು ಹಿಡಿದು ಇಲ್ಲಿ ಇರೋ ತನಕ ನನ್ನ ಅಧೀನದಲ್ಲಿದ್ದ, ಈಗ ಇವನಿಗೆ ಎಲ್ಲಿ ಒಯ್ದು ಹಸ್ತಿ ನೋಡಪ್ಪ ಅಂತೇಳಿ ಅವ ಏನು ಮಾಡ್ತಾನ, ಒಂದು ಬಸವಣ್ಣನ ಮೂರ್ತಿ ಮಾಡಿ ಕೊಳ್ಳಿಗೆ ಸುತ್ತಾನ.
ಹೌದು
ಮತ್ತು ಈಗ ಇದು ಹೆಣ್ಣು ಹೆಚ್ಚಿಗಿತ್ತಂದ್ರೆ ಹೆಣ್ಣು ಗೊಂಬೆ ಮಾಡಿ ಗೋರಿ ಮ್ಯಾಗ ಇಡ್ತಿದ್ದ ಒಂದೊಂದು ಪಚ್ಚಕ್ಕಿಲ್ಲಿ ಇರಲಿ ಅಂತೇಳಿ.
ಹೌದಲ್ರಿ.
ಅವ ಮುಲ್ಲಾ ಅಜ ಕೊಡ್ಬೇಕಾದ್ರೆ ಅವ ಹೆಂಗೆ ಕೊಟ್ಟಾನ?
ಅವ ಹೆಂಗ್ರಿ?
ಅವ ಅಲ್ಲ ಹೋಗಿ ಬರತ್ ಕೊಟ್ಟಾನ.
ಹೌದು
ಅಲ್ಲ ಹೋಗಿ ಬರ ಅಂದ್ರೆ ಭಗವಂತ ದೊಡ್ಡವ ಅಂತ ಹೇಳ್ತದ ಅದು ಮಂತ್ರತೆ.
ಹೌದು ಹೌದು
ಅಲ್ಲ ಹೋಗಿ ಬರತ್ತ ಕೂಗ್ಯಾನ. ಮತ್ತು ಈಗ ಇದೇ ಸಿರಿ ಹೆಸಿನಾಕಿದ್ದಂದ್ರೆ ಅಮ್ಮ ಹೋಗಿ ಬರತ್ತಿದ್ದ.
ಹೌದು
ಅಮ್ಮ ಹೋಗಿ ಬರಂದ್ರೆ ತಾಯಿ ಹೋಗಿ ಬರಂದಂಗೆ ಆಕಿತ್ತು. ತಾಯಿ ಮತ್ತು ತಂದಿನ ರಚನೆ ಮಾಡಿದಂಥ ಭಗವಂತ ಬೇರೆ ಅದಾನ ಅಂತೇಳಿ ಆ ಭಗವಂತ ಕೂಗ್ಯಾನವ.
ಹೌದು ಹೌದು
ಅಂದ್ರೆ ಇವರಿಬ್ಬರಿಗೆ ರಚನೆ ಮಾಡಿದಂಥವ ದೊಡ್ಡವ, ಅವನಿಗೆ ಕೂಗಬೇಕಾತ್ ಕೂಗ್ಯಾರ ಅವರು.
ಹೌದಲ್ರಿ.
ಅದಕ್ಕೆ ಹೇಳ್ತಾನವ, ಪರಶಿವನ್ ಹೊರತಿಲ್ಲ ಖುರಾನ್ದೋಳು ಹೆಣ್ಣಿನ ಗುರುತಿಲ್ಲ ಅಂತೇಳಿ.
ಹೌದು.
ಪರಶಿವನ್ ಹೊರತಿಲ್ಲ ಖುರಾನದೋಳು ಹೆಣ್ಣು
ಕುರಂದೋಳ ಹೆಣ್ಣಿನ ಗುರುತಿಲ್ಲ, ಪರಶಿವನ ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಆ.
ಏ ದುರುಡಿ ಬುಟ್ಟಿ ಹೊತ್ತ ಹಾಡೋರಿಗೆ ಎಲ್ಲ ಮರ್ಮೆ ಇದು ಹ್ಯಾಂಗ ತಿಳಿದಿತ್ತ ಮೂಲ.
ಆ.
ಡಪ್ಪ ಹಿಡಿದು ನೀವು ಹಾಡೋರಿಗೆ ಎಲ್ಲ ಮರ್ಮೆ ಇದು ಹ್ಯಾಂಗ ತಿಳಿದಿತ್ತ ಮೂಲ.
ಆ.
ಭದ್ರ ಕಂದೆವಾಡಿ ಉಸ್ತಾದ್ ಗೈಬೀಷ, ಭದ್ರ ಕಂದೆವಾಡಿ ಉಸ್ತಾದ್ ಗೈಬೀಷ, ನೀವು ಯಾರ ನನಗ ಪರಿಚಯ ಇಲ್ಲ, ಕುರಾನದೋಳು ಹೆಣ್ಣಿನ ಗುರುತಿಲ್ಲ.
ಏ ಬುದ್ರು ಕಂದೆವಾಡಿ ಉಸ್ತಾಗ ವಿಷ. ಪರಿಚಯ ಇಲ್ಲ, ಪರಶಿವನ ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ ಹೊರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ.